ನಡೆಸುತ್ತಿರುವ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು. ಶಿವಮೊಗ್ಗದಲ್ಲಿ ವೋಟ್ ಚೋರ್ ಗದ್ದಿ ಚೋಡ್ ಪ್ರತಿಭಟನೆಯನ್ನ ನಡೆಸಲಾಯಿತು. ಇನ್ನು ಸಹಿ ಸಂಗ್ರಹದ ಅಭಿಯಾನದಲ್ಲಿ ಸಚಿವ ಮಧು ಬಂಗಾರಪ್ಪ ಭಾಗಿಯಾಗಿದ್ದರು. ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಡೆಯುತ್ತಿ ನಡೆದ ಸಹಿ ಸಂಗ್ರಹ ಅಭಿಯಾನ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಘೋಷಣೆಯನ್ನ ಕೂಗಲಾಯಿತು. ಇನ್ನು ಕೂಡಲೇ ಅಧಿಕಾರದಿಂದ ಕೆಳಗಿಳಿಯಬೇಕೆಂದು ಆಗ್ರಹಿಸಲಾಯಿತು. ಇದಷ್ಟೇ ಅಲ್ಲ, ಜಿಎಸ್ಟಿ ಖುದ್ದು ಮೋಸ ಮಾಡೋದ್ರ ಜೊತೆಗೆ ಮತಗಳ್ಳತನ ಕೂಡ ಮಾಡ್ತಿದ್ದಾರೆ ಅಂತ ಆರೋಪಿಸಿದರು. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಸಹ ನೀಡ್ತಿಲ್ಲ. ಈ ಹೋರಾಟ ತಾಲೂಕು ಮಟ್ಟ ತೆಗೆದುಕೊಂಡು ಹೋಗಬೇಕು ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು. ಇನ್ನು ಪ್ರಜಾಪ್ರಭುತ್ವ ಉಳಿಯಬೇಕೆಂದ್ರೆ ಮತಗಳ್ಳತನ ನಿಲ್ಲಬೇಕು. ಭಾರತ ದೇಶವನ್ನ ಒಂದು ಮಾಡೋದ್ರ ಮೂಲಕ ಮತಗಳ್ಳತನ ತಡಿಬೇಕು. ಜಾತಿ ಜನಗಣತಿ ನಿಲ್ಲಬೇಕೆಂದು ಬಿಜೆಪಿಯವರು ಹೇಳ್ತಿದ್ದಾರೆ. ಮೊದಲು ಅವರು ಮತಗಳ್ಳತನ ನಿಲ್ಲಿಸಲಿ ಅಂತ ಹೇಳಿದ್ರು. ಇನ್ನು ಅಭಿಯಾನ ಪ್ರತಿಭಟನೆಯಲ್ಲಿ ಎಂಎಲ್ಸಿಗಳಾದ ಬಾಲು ಬಲ್ಕೀಶ್ ಬಾನು, ಮಂಜುನಾಥ ಭಂಡಾರಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಆಯನೂರು ಮಂಜುನಾಥ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಬೇಕು. ನಾನು ಇವತ್ತಿಂದ ಜಾತಿ ಗಣತಿ ಶುರು ಆಗೋದ್ರಿಂದ ಮಾನ್ಯ ಸಿದ್ದರಾಮಯ್ಯವರು ಕೆಲವು ನಿರ್ದೇಶನ, ಯಾಕೆಂದರೆ ನನ್ನ ಇಲಾಖೆನೇ ಇಡೀ ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ಟೀಚರ್ಸು ಇಡೀ ರಾಜ್ಯದಲ್ಲಿ ಈ ಸಮೀಕ್ಷೆಗೆ ಸಹಕಾರವನ್ನು ಮಾಡ್ತಕ್ಕಂಥದ್ದು. ಮತ್ತು ನಾನು ಕೂಡ ಇಲ್ಲಿ ಆ, ಜಿಲ್ಲಾ ಕೇಂದ್ರದಲ್ಲಿರೋದ್ರಿಂದ ನಾನೇ ಹೋಗಿ ಉದ್ಘಾಟನೆ ಮಾಡಬೇಕು. ಉದ್ಘಾಟನೆ ಅಂದರೆ ಅವರಿಗೆಲ್ಲ ಹೋಗಿ ಭೇಟಿ ಮಾಡಿ, ನಮ್ಮ ಚಂದ್ರಭೂಪಾಲ್ ಅವರು ಇದ್ದಾರೆ, ಗ್ಯಾರಂಟಿ ಈಗ ಸದ್ಯಕ್ಕೆ ಸಕ್ಸಸ್ ಆಗ್ತಾ ಇರೋದೇ ಅವ್ರನ್ನ ಸ್ವಲ್ಪ ಮೇಲೆ ಎಳ್ಕೊಳ್ರಿ ಅವ್ರನ್ನ, ಮತ್ತು ಅವ್ರನ್ನ ಡೌನ್ ಆಗ್ಬಿಟ್ರೆ ಕಷ್ಟ. ಅದಕ್ಕೆ ಆ, ಅದಕ್ಕೆ ತಡವಾಗಿ ಬಂದೆ. ಅದು ಒಳ್ಳೆ ರೀತಿಯಲ್ಲಿ ನಡೀತೆ ಅಂತೇಳಿ ವಿಶ್ವಾಸ ಇದೆ. ನಾವೇನು ಸಮೀಕ್ಷೆಯನ್ನ ನಾವು ಮಾಡ್ತಾ ಇದ್ದೀವಿ ಇವತ್ತು ಕೇಂದ್ರ ಸರ್ಕಾರ.
Royal Collection mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven one.
ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಪ್ರಜಾಪ್ರಭುತ್ವವನ್ನು ಮತ್ತೆ ಗಟ್ಟಿ ಮಾಡ್ತಕ್ಕಂಥ ಒಂದು ಹೋರಾಟ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸ್ವತಂತ್ರ ಬಂದ ಮೇಲೆ ನಮಗೇನು ಸ್ವತಂತ್ರವಾಗಿ ಮತ ಹಾಕ್ತಕ್ಕಂಥ ಶಕ್ತಿಯನ್ನು ಕಾಂಗ್ರೆಸ್ ಪಕ್ಷ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕೊಟ್ಟಿದ್ದಾರೆ. ಅದನ್ನು ಮತ್ತೆ ಹಾಳು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವರ ಸ್ವಾರ್ಥಕ್ಕೆ ಅಧಿಕಾರವನ್ನು ಉಳಿಸ್ಕೊಂತಕ್ಕಂಥದ್ದನ್ನು ಏನಿವತ್ತು ಬಿ ಜೆ ಪಿಯವ್ರು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ, ಮತ್ತು ಎಲೆಕ್ಷನ್ ಕಮಿಷನರ್ ಇರಲಿ, ಮತ್ತು ಬೇರೆ ಬೇರೆದು ಕೂಡ ಅವ್ರು ಯಾವುದೇ ಥರದ, ಈಗ ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕರು, ಶ್ಯಾಡೋ ಗೌರ್ಮೆಂಟ್ ಇರುತ್ತೆ ಯಾವತ್ತೂ ಕೂಡ ನೆರಳಲ್ಲಿ ಒಂದು ನಡೀತಾ ಇರ್ತದೆ. ಏನಾದ್ರು ಇದ್ರೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕಿದೆ. ಆ ಪ್ರಶ್ನೆ ಮಾಡಿದಾಗ ಸರ್ಕಾರಗಳು ಮತ್ತು ಆ ಏಜೆನ್ಸಿಗಳು ಏನು ಉತ್ತರವನ್ನು ಕೊಡಬೇಕು, ಆ ಬೇಜವಾಬ್ದಾರಿತನವನ್ನು ತರ್ತಾರೆ ಅಂತ ಹೇಳಿದರೆ ಅಲ್ಲಿಗೆ ಎಷ್ಟು ವೀಕ್ ಆಗಿದೆ ಎಲೆಕ್ಷನ್ ಕಮಿಷನರು ಅಂತ ಹೇಳಿ ಇದು ಗೊತ್ತಾಗ್ತದೆ. ಅಂದರೆ ಸಂಪೂರ್ಣವಾಗಿ ಒಂದು ಪ ಪಕ್ಷದ ಒಂದು ಹಿತದೃಷ್ಟಿಯಿಂದ ಇವತ್ತು ಅವರು ನಡ್ಕೊಳ್ತಕ್ಕಂಥದ್ದನ್ನು ಖಂಡನೆ ಮಾಡಬೇಕಾಗ್ತದೆ. ಎಲ್ಲದರಲ್ಲೂ ಮೋಸ ಬಿ ಜೆ ಪಿಯವರು. ನಮ್ಮಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಕಮ್ಮಿ ಕೊಡ್ತಾರೆ. ನಮ್ಮ ಗ್ಯಾರಂಟಿಗಳನ್ನು ಕ ಚುನಾವಣೆ ಸಂದರ್ಭದಲ್ಲಿ ಮತ ಹಾಕ್ಸ್ಕೊಳ್ಳೋಕ್ಕೆ ಕಳ್ತನ ಮಾಡ್ತಾರೆ. ಅದು ಗೆದ್ದಾದ ಮೇಲೆ ಅದನ್ನ ಅನುಷ್ಠಾನ ಮಾಡಲ್ಲ. ನಾವು ಅನುಷ್ಠಾನ ಮಾಡಿದ್ದೀವಿ, ನಮಗೆ ಹೆಮ್ಮೆ ಇದೆ ಇವತ್ತು. ಅದೇ ರೀತಿ ಇವತ್ತು ಜಿ ಎಸ್ ಟಿ ಒಂದು ಹೊಸದಾಗಿ ಬಂದಿದೆ. ಜಿ ಎಸ್ ಟಿನೂ ಅಷ್ಟೇ, ಫಸ್ಟ್ ಶುರು ಮಾಡಿದ್ದೆ ಕರ್ ಕಾಂಗ್ರೆಸ್ ಸರ್ಕಾರದವರು, ಅದನ್ನ ವಿರೋಧ ಮಾಡಿದವರು ಇವರೇ ಬಿ ಜೆ ಪಿಯವರು. ಬಂದ ತಕ್ಷಣ ನಾವು ಅನುಷ್ಠಾನ ಮಾಡಿದ್ದೆ ಇದೇ ಬಿ ಜೆ ಪಿಯವರು. ಆದರೆ ಆ ಬಿ ಕಲೆಕ್ಷನ್ ಮಾಡಿ ಅದರಲ್ಲಿ ಕಟ್ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಇದೆಯಲ್ಲ, ಇದನ್ನು ಖಂಡನೆ ಮಾಡಬೇಕಾಗುತ್ತೆ. ಸಾಮಾನ್ಯ ಜನರಿಗೂ ಕೂಡ ಈ ಜಾತಿ ಗಣತಿ ಇರಲಿ, ಏನು ನಾವು ಮಾಡ್ತಕ್ಕಂಥದ್ದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಏನು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ, ಅದನ್ನು ಕೂಡ ಕಾಪಿ ಮಾಡಿದ್ರು ಅವರು. ಇವರೇ ದ್ವೇಷ ಮಾಡಿದವರು, ಅದನ್ನು ಕೂಡ ಇದು ಮಾಡಿ ಇವಾಗ ಜಾತಿ ಬಣ್ಣ ಹಾಕಿ ಇವತ್ತಿಂದ ನಾವೇನು ಸಮೀಕ್ಷೆ ಮಾಡ್ತಾ ಇದ್ದು ಅದು ಮಾಡ್ತಾ ಇದ್ದ. ಅಂದರೆ ನಾನು ಹೇಳೋದಿಷ್ಟೇ, ಈ ಭಾರತ ದೇಶ ಭಾಳ ಸಂಸ್ಕೃತಿ, ಸಂಪ್ರದಾಯ, ಭಾಷೆ, ನೆಲ, ಧರ್ಮ ಎಲ್ಲದೂ ಕೂಡ ಒಗ್ಗಟ್ಟಾಗಿ ಇಡೀ ನೀವು ಯಾವುದೇ ದೇಶದಲ್ಲಿ ತಗೊಳ್ಳಿ, ಹೈಯೆಸ್ಟು ಎಲ್ಲ ಸಂಸ್ಕೃತಿ ಮತ್ತು ಭಾಷೆ ಧರ್ಮದವರು ಒಟ್ಟಾಗಿರ್ತಕ್ಕಂಥ ವ್ಯವಸ್ಥೆಯನ್ನು, ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ನಾವು ಯಾವ ರೀತಿ ಇರಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಪ್ರಜಾಪ್ರಭುತ್ವವನ್ನು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನು ಕಗ್ಗೊಲೆ ಮಾಡ್ತಕ್ಕಂಥದ್ದು ಈ ಮತಗಳತನದಲ್ಲಿ ಏನು ಇವತ್ತು ಬಿ ಜೆ ಪಿಯವರು ತೊಡಗಿದ್ದಾರೆ, ಅದನ್ನು ಉತ್ತರ ಕೊಡದೇ ಇರೋ ಸಂದರ್ಭದಲ್ಲಿ ಸಾಮಾನ್ಯ ಜನರ ಜೊತೆಗೆ ಇದ್ದು ಹೋರಾಟವನ್ನು ಮಾಡಿ ನಾವು ನ್ಯಾಯವನ್ನು ತಗೊಳ್ತಕ್ಕಂಥ ವ್ಯವಸ್ಥೆನ ಆಗಬೇಕು. ಇದು ಭಾಳ ಅವಶ್ಯಕತೆ ಇದೆ. ಯಾಕೆಂದರೆ ಬೇರೆದು ಏನೇ ಆಗಲಿ, ಸ್ಲೋ ಆಗಲಿ, ಆದರೆ ಮತಗಳತನ ಇದೆಯಲ್ಲ, ಅದರಂಥ ದುರಂತ ಒಂದು ದೇಶಕ್ಕೆ ಮುಂದಿನ ದಿನಗಳಲ್ಲಿ ಆ ದೇಶ ಸರ್ವನಾಶ ಆಗೋದಕ್ಕೆ ಈ ಬಿ ಜೆ ಪಿಯವ್ರ ಕಾರಣ. ಅದನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ನಾಯಕರಿಂದ ಹಿಡಿದು ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ನಮ್ಮ ಸ್ವತಂತ್ರ ಹೋರಾಟ ಮಾಡಿ ಎಷ್ಟು ಆ ಶ್ರಮವನ್ನು ಪಟ್ಟು ಎಷ್ಟೋ ಜನರು ಬಲಿದಾನ ಆಗಿದ್ದಾರೆ ಇವತ್ತು, ಅದು ಕೊಟ್ಟಿದ್ದಾರೆ. ಅದನ್ನು ಸುರಕ್ಷಿತವಾಗಿ ಕಾಪಾಡಿ ಸಾಮಾನ್ಯ ಜನರಿಗೆ ಸಮಸ್ಯೆ ಸಾಮಾನ್ಯತೆಯನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಮಾಡ್ತದೆ. ಇವತ್ತಿಂದ ಈ ಹೋರಾಟ ಎಲ್ಲಿಗೂ ನಿಲ್ಲೋದಿಲ್ಲ. ಬೂತ್ ಮಟ್ಟದಲ್ಲೂ ತೊಗೊಂಡು ಹೋಗೋದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಏನು ಇವತ್ತು ನಡೀತಾ ಇದೆ, ನಾವು ಒಬ್ಬೊಬ್ಬರು ಕೂಡ ರಾಹುಲ್ ಗಾಂಧಿಯವರ ಜೊತೆಗೆ ಹೆಜ್ಜೆಯನ್ನು ಹಾಕಿ ಇದ್ರ ವಿರುದ್ಧ ಹೋರಾಟ ಮಾಡಿ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
Thank you.
ಸರ್ಕಾರದವ್ರು, ನಾನು ಯಾಕೆಂದರೆ ಹೆಚ್ಚು ಉದ್ದಕ್ಕೆ ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಗ್ಯಾರಂಟಿಗಳನ್ನು ಕದ್ರು ನರೇಂದ್ರ ಮೋದಿಯವರು, ಸಮೀಕ್ಷೆಯನ್ನು ಕದ್ರು ನರೇಂದ್ರ ಮೋದಿಯವರು, ಬೆವರು ಸುರಿಸಿರೋ ನೀವು ಜಿ ಎಸ್ ಟಿನೂ ಕದ್ದು ಇವತ್ತು ನಮಗೆ ಮೋಸವನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಇವತ್ತು ಮತವನ್ನ ಕಳ್ತನ ಮಾಡ್ತಕ್ಕಂಥದ್ದನ್ನ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದ್ರೋಹ ಮಾಡ್ತಕ್ಕಂಥದ್ದನ್ನ ನಾವು ಖಂಡನೆ ಮಾಡ್ಬೇಕಾಗುತ್ತೆ. ಯಾವುದೇ ಏನಾದ್ರೂ ಪ್ರಜಾಪ್ರಭುತ್ವದ ಕಗ್ಗೋಲೆ ಏನಾದ್ರು ಮತಗಳ್ತನ ಏನಾದ್ರು ನಡೀತಾ ಇದೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ಅದನ್ನ ಕಗ್ಗೋಲೆ ಆಗ್ತಕ್ಕಂಥದ್ದನ್ನ ನಾವು ನಿಲ್ಲಿಸಬೇಕಾಗುತ್ತೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಏನ್ ರಾಹುಲ್ ಗಾಂಧೀಜಿಯವರು ಇವತ್ತು ಮುಂಚೂಣಿಯಲ್ಲಿ ಇಡೀ ಭಾರತದಲ್ಲಿ ವಿರೋಧ ಪಕ್ಷದ ಪರವಾಗಿ, ಜನರ ಪರವಾಗಿ, ಈ ಏನು ಪ್ರಜಾಪ್ರಭುತ್ವದ ಪರವಾಗಿ, ಮತದಾರರ ಪರವಾಗಿ ಏನು ಕಳ್ತನ ನಡೀತಾ ಇದೆ, ಈ ಮತ ಆ, ಕಳ್ತನ ಏನು ನಡೀತಾ ಇದೆ ಆ ಆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಇವತ್ತು ಜಿಲ್ಲಾ ಕೇಂದ್ರದಿಂದ ನಾವು ತಾಲೂಕು ಮಟ್ಟದಲ್ಲೂ ಕೂಡ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕಾಗ್ತದೆ. ಮೊನ್ನೆನೂ ಕೂಡ ಮಾನ್ಯ ವೇಣುಗೋಪಾಲ್ ಅವರು ನಮಗೂ ಕೂಡ ಡೈರೆಕ್ಷನ್, ನಾನು ಯಾಕೆಂದ್ರೆ ಹಿಂದುಳಿದ ವರ್ಗದ ಅಧ್ಯಕ್ಷನು ಕೂಡ ಆಗಿದ್ದೀನಿ, ಎಸ್ ಸಿ ಘಟಕ, ಎಸ್ ಸಿ ಎಸ್ ಟಿ ಘಟಕ ಇರ್ಬೋದು ಮತ್ತು ಬೇರೆ ಬೇರೆ ಘಟಕಗಳು ಕೂಡ ಒ ಬಿ ಸಿ ಅವರಿಗೆ ಎಲ್ಲರಿಗೂ ಕೂಡ ಹೇಳಿದ್ದಾರೆ, ನಮಗೆಲ್ಲ ಟಾರ್ಗೆಟ್ ಕೊಟ್ಟಿದ್ದಾರೆ. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಏನು ಚಿಂತನೆಯನ್ನ ಸಾಮಾನ್ಯ ಜನರ ಒಂದು ಅವೇರ್ನೆಸ್ಗೆ ನಾವು ಏನ್ ಮಾಡ್ತಾ ಇದೀವಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಇದು ಬಹಳ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕಾಗ್ತದೆ ಇದನ್ನ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಪ್ರಭುತ್ವ ಉಳಿಬೇಕಂದ್ರೆ ಅದು ಸ್ವತಂತ್ರವಾಗಿ ಮತವನ್ನ ಹಾಕ್ತಕ್ಕಂಥ ಆ ವ್ಯವಸ್ಥೆಯನ್ನ ಸೃಷ್ಟಿಯಾದಾಗ ಮಾತ್ರ. ಬಿಜೆಪಿ ಈ ದೇಶವನ್ನ ಆಳ್ತಕ್ಕಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಏನೇನ್ ಮಾಡ್ಬೇಕು ಎಲ್ಲಾ ಕೆಲಸನೂ ಮಾಡಿದ್ದಾರೆ. ಅದನ್ನ ಹೇಳಿದ್ರು, ಯಾವುದು ಎರಡ್ ಸಾವಿರ ರೂಪಾಯಿ ಬ್ಯಾನ್ ಮಾಡ್ತಕ್ಕಂಥದ್ದಾಗ್ಲಿ, ಈ ತರ ಬೇಕಾದಷ್ಟು ನಾವು ವಿಚಾರಗಳನ್ನ ಹೇಳ್ಬೋದು. ಆದ್ರೆ ನಾವೇನಾದ್ರು ಒಗ್ಗಟ್ಟಾಗಿ ನಿಲ್ಲಿಲ್ಲ ಅಂತ ಹೇಳಿದ್ರೆ ಏನು ಇಡೀ ಭಾರತ ದೇಶವನ್ನ ಒಂದು ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಕನ್ಯಾಕುಮಾರಿಯಿಂದ ಏನು ಕಾಶ್ಮೀರ್ವರೆಗೂ ಪಾದಯಾತ್ರೆಯನ್ನ ಮಾಡಿ ಭಾರತ್ ಜೋಡೋ ಜೊತೆಗೆ ಇವತ್ತು ಮತಗಳ್ತನವನ್ನ ಏನು ಸಾಮಾನ್ಯ ಜನರಿಗೆ ಆ ಪರಿಚಯ ಮಾಡ್ತಕ್ಕಂಥದ್ದು ಮತ್ತು ಅವೇರ್ನೆಸ್ ಕೊಡ್ತಕ್ಕಂಥದ್ದನ್ನ ಈ ರಾಹುಲ್ ಗಾಂಧಿಯವರ ಒಂದು ಶ್ರಮಕ್ಕೆ ನಾವು ಪುಟ್ಟದಾಗಿರ್ತಕ್ಕಂಥ ಶ್ರಮವನ್ನ ನಾವು ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ನೀವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ತೀರಿ, ಇದು ಬಹಳ ಮುಖ್ಯ. ಯಾಕಂದ್ರೆ ನಾಳೆ ದಿವಸ ಇವ್ರು ಇವರು ಬಿಜೆಪಿ ಅವ್ರ ಜಾತಿ ಗಣತಿ ಅಂತ ಹೇಳ್ತಾರೆ. ಜಾತಿ ಗಣತಿ ಅಲ್ಲ ಅವ್ರು ಮಾಡ್ತಾ ಇರೋದು. ನಾವು ಸಾಮಾಜಿಕವಾಗಿ, ಶೈಕ್ಷಣಿಕ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ನಮ್ ನಮ್ಮಲ್ಲಿ ಎಲ್ಲೆಲ್ಲಿ ಯಾವ ಯಾವ ಲೆವೆಲ್ ಅಲ್ಲಿ ಇದೆ ನಿಜವಾಗಿರ್ತಕ್ಕಂಥ ಜಾತಿ ಮಾಡ್ತಕ್ಕಂಥದ್ದು, ಜಾತಿ ಮತ್ತೆ ಧರ್ಮದ ಜೊತೆ ದ್ವೇಷ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ ಖಂಡನೆ ಮಾಡಬೇಕು, ಅದು ಬಿಜೆಪಿ ಅವರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವ್ದಾದ್ರು ಹಬ್ಬಗಳು ಸಂತೋಷ ಬಂತು ಅಂದ್ರೆ ಇವ್ರು ಬಂದು ಬೆಂಕಿ ಇಟ್ಟ ಕೆಲಸ ಮಾಡ್ತಾರೆ, ಅದೊಂದು ಬಿಟ್ಟರೆ ಮಾಡೋದಿಲ್ಲ. ಅದನ್ನ ಯಾವುದೇ ಕಾರಣಕ್ಕೂ ನಾವು ಖಂಡನೆ ಮಾಡ್ಬೇಕಾಗ್ತದೆ. ಇವತ್ತು ಏನ್ ಇವತ್ತು ನಾವು ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಈ ಮತಗಳತನ ಅಂತಕ್ಕಂಥದ್ದನ್ನ ಏನು ಖಂಡನೆ ಮಾಡಿ ಹೋಗ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನ ಮಾಡೋಣ ಅಂತಕ್ಕಂಥದ್ದನ್ನ ಹೇಳಿ ಇವತ್ತು ತಾವೆಲ್ಲರೂ ಬಂದಿದ್ದಕ್ಕೆ ನಿಮ್ಗೆಲ್ಲರಿಗೂ ಕೂಡ ಗೌರವ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ತಾವೆಲ್ಲ ತಮ್ಮ ಹಕ್ಕನ್ನ ಕಾಪಾಡ್ಕೋಬೇಕು. ತಮ್ಮ ನಮ್ಮ ಡಿ ಸಿ ಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಅವರ ಮಾಹಿತಿಯನ್ನ ನೀಡಬೇಕು ಅಂತ ಬೆಂಗಳೂರಲ್ಲಿ ಅರಮನೆ ಮೈದಾನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಉದ್ಘಾಟನೆಯನ್ನು ಮಾಡಿದ್ರು. ಹೆಚ್ಚಿನ ಸಂಖ್ಯೆಯಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಕಂಪ್ಲೇಂಟ್ ಅನ್ನು ಮಾಡಿದ್ದಾರೆ, ಎಫ್ I R ಅನ್ನ ಮಾಡಿದ್ದಾರೆ. ಇನ್ನು ಏನ್ ಪ್ರೂಫ್ ಬೇಕು ನಿಮಗೆ? ಒಬ್ಬ ಸಾಮಾನ್ಯ ಮನುಷ್ಯ ಏನಾದ್ರೂ ಒಂದು ವಾಹನಕ್ಕೆ ಏನಾದ್ರೂ ಸ್ವಲ್ಪ ಕೊಡದೆ ಇದ್ರೂ ಕೂಡ ಸುಳ್ಳು ಓಟನ್ನ ತಗೊಂಡು ಈ ತರಹದ ಒಂದು ಸಂಸದರಾಗಿ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದೊಂದಿಗೆ.
ದೋಷವನ್ನ ತೋರಿಸುವಂತ ಕರ್ತವ್ಯವನ್ನ ಪಕ್ಷ ಮಾಡಿದೆ. ಆ ದೋಷವನ್ನ ಇಷ್ಟೊಂದು ಗಂಭೀರವಾಗಿ ತಂದ ಮೇಲೂ ಕೂಡ ಚುನಾವಣಾ ಆಯೋಗ ಇದೆ. ಇವತ್ತು ಕೂಡ ಶಿವಮೊಗ್ಗದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ಪ್ರಸನ್ನ ಕುಮಾರ್ ಅವರ ನೇತೃತ್ವದಲ್ಲಿ ಹೋರಾಟ ಪ್ರಾರಂಭ ಆಗಿದೆ. ಇದು ಕೇವಲ ಒಂದು ಕಾರ್ಯಕ್ರಮವಾಗದೆ ನಾವು ನಿಂತಲ್ಲಿ ಕುಳಿತಲ್ಲಿ ಮಾತಾಡ್ತಕ್ಕಂಥ ಒಂದು ವಿಷಯ ಆಗಬೇಕು.
ಹಿಡಿದಂತ ಮೋದಿಯವರೇ, ನಿಮ್ಮ ಅಧಿಕಾರವನ್ನು ಬಿಡಿ ಎಂಬ ಘೋಷಣೆಯೊಂದಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯವರ ಆದೇಶದಂತೆ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮಾನ್ಯ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತೆ ಇಲಾಖೆಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಸ್ ಮಧು ಬಂಗಾರಪ್ಪನವರು ಉದ್ಘಾಟಿಸಲಿದ್ದಾರೆ. ಇನ್ನೇನು ಕೆಲವು.
ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ.